ಧ್ಯಾನದಲ್ಲಿರುವರು. ತಮ್ಮ ಹೃತ್ಕಮಲದೊಳು ಬೆಳೆದ ಲಿಂಗಕ್ಕೆ ಕರಕಮಲನಾಂತು ಅದನ್ನು ಸ್ನೇಹ ರಸಭರಿತ ಸಾತ್ವಿಕ ದೃಷ್ಟಿಯಿಂದ ಆಲಿಂಗಿಸುವಂತೆ ನೋಡುತ್ತಾ ಕುಳಿತಾಗ ಒಂದು ಅದ್ಭುತವಾದ ಬೆಳಕಿನ ಪ್ರವಾಹವು ಧಾರೈಸುವುದು. ಆಗ ಸೃಷ್ಟಿಕರ್ತ ಪರಮ ಪ್ರಭು ಲಿಂಗದೇವನು ಕಾರುಣ್ಯಮಂ ನೀಡಿ ಸಾಮರ್ಥ್ಯವಂ ಹೇರುವನು. ಈವರೆಗೆ ಭೂತಿಯಾಗಿದ್ದ ಬಸವರಸರು ಈಗ ವಿಭೂತಿ ಪುರುಷ ಬಸವಲಿಂಗರಾಗುತ್ತಾರೆ. ದೇವನ ಕೃಪೆಯನ್ನು ಹೀಗೆ ಕೊಂಡಾಡುತ್ತಾರೆ. ಎನ್ನ ಗುರು ಪರಮ ಗುರು ನೀನೇ ಕಂಡಯ್ಯ, ಎನ್ನ ಗತಿ ಮತಿ ನೀನೇ ಕಂಡಯ್ಯ, ಎನ್ನ ಅಂತರಂಗ ಜ್ಯೋತಿ ನೀನೇ ಕಂಡಯ್ಯ, ಕೂಡಲ ಸಂಗಮ ದೇವ ನೀನೇ ನನಗೆ ಗುರು, ನೀನೇ ನಿಮ್ಮ ಶಿಷ್ಯ, ನಾನೇ ನಿಮ್ಮ ಶಿಷ್ಯ ಎಂಬಂತೆ ಆ ಕೂಡಲ ಸಂಗಮ ದೇವರ ಕರುಣೆಯ ಕಂದ ಪ್ರತಿನಿಧಿಯಾಗುತ್ತಾರೆ. ಹೀಗೆ ಲಿಂಗದೇವನು ಕಾರುಣ್ಯವನ್ನು ನೀಡಿ ಸಾಮರ್ಥ್ಯ ಮೀರಿ ಲೋಕದ ಸೇವೆಗೆ ತನ್ನ ಮಗನನ್ನು ಸನ್ನದ್ಧನನ್ನಾಗಿ ಮಾಡುತ್ತಾರೆ. ಇಷ್ಟಲಿಂಗದ ಈ ಕಲ್ಪನೆ ಗೊತ್ತು ತಾವು ದೇವ ಕಾರುಣ್ಯವನ್ನು ಅವತರಣ ಮಾಡಿಕೊಳ್ಳಲು ಸಾಧ್ಯವಾದುದು ಅಪೂರ್ವ ಆನಂದವನ್ನು ತಂದಿದ್ದು ಹೃದಯ ತುಂಬಿ ಬಸವಣ್ಣನವರು ಹಾಡುತ್ತಾರೆ, ದೇವನ ಲೀಲೆಯನ್ನು ಕೊಂಡಾಡುತ್ತಾರೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ ಅಪ್ರಮಾಣ ಗಮ್ಯ ಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಡುಕಾದಿರಲ್ಲ. ಹೀಗೆ ಬಸವಣ್ಣನವರು ಮತಿಯಲ್ಲಿ ಅರಿವಾಗಿ ಮೂಡಿ ಸ್ವತಃ ತಾನೇ ಜ್ಞಾನಗುರುವಾಗಿ ಮಾರ್ಗದರ್ಶನ ಮಾಡಿ ಸದ್ಗುರುವಾಗಿ ಕಾರುಣ್ಯ ನೀಡಿ ತಮ್ಮನ್ನು ತನ್ನ ಸಂದೇಹ ವಾಹಕರನ್ನು ಪ್ರತಿನಿಧಿಯಾಗಿ ಮಾಡಿದ ಪರಮಾತ್ಮನ ಮಹಾನ್ ಲೀಲೆಗೆ ವಿಸ್ಮಿತರಾಗಿದ್ದಾರೆ. ನೀವು ಅರಿವಾಗಿ ಮುಂದುವರಿದ ಕಾರಣ ನಿಮ್ಮಿಂದಲೇ ನಿಮ್ಮ ನಲಿದೆಂದು ಕೃತಜ್ಞತೆಯನ್ನು ಬಾಗುತ್ತಾರೆ. ಶ್ರೀ ಗುರು ಕರುಣಿಸಿ ಹಸ್ತಮಸ್ತಕ ಸಂಯೋಗದಿಂದ ಪ್ರಾಣಲಿಂಗವನ್ನು ಕರತಳಾಮಳಕವಾಗಿ ಕರಸ್ಥಲಕ್ಕೆ ತಂದುಕೊಟ್ಟನಾಗಿ ಒಳಗೆನ್ನದೆ ಹೊರಗೆನ್ನದೆ ಆ ಲಿಂಗದಲ್ಲಿ ನಚ್ಚಿ ಮಚ್ಚಿ ಹರ್ಷದ ಓಡಾಡಿದೆ ಆ ಲಿಂಗದೇವ ಪಡೆದು ಆನಂದಿಸುವೆ ಕೂಡಲ ಸಂಗಮ ದೇವ ಎಂದು ಹಾಡುತ್ತಾರೆ. ಈ ಇಷ್ಟಲಿಂಗವು ಯಾವುದೇ ದೇವತೆಯ ವ್ಯಕ್ತಿಯ ಪ್ರಾಣಿ ಕುರುಹಾಗದೆ ಪರವಸ್ತುವಿನ ಕುರುಹು ಎಂಬುದನ್ನು ಸೃಷ್ಟೀಕರಿಸುತ್ತಾರೆ. ವೇದ ವೇದಾಂತಗಳಿಗೆ ಸಾಧ್ಯವಾದ ಅನುಪಮ ಲಿಂಗವ ತಂದುಕೊಟ್ಟನೆಯ ಸದ್ಗುರು ಎನ್ನ ಕರಸ್ಥಲಕ್ಕೆ ನಾದಬಿಂದು ಕಳೆಗಳಿಗೆ ಅಭೇದ್ಯವಾದ ಅಚಲಿತ ಲಿಂಗವು ತಂದುಕೊಟ್ಟನೆಯ ಸದ್ಗುರು ಎನ್ನ ಕರಸ್ಥಲಕ್ಕೆ ವಾಗ್ಮನ ಅಗೋಚರವಾದ ಅಖಂಡಿತ ಲಿಂಗವ ತಂದುಕೊಟ್ಟನೆಯ ಸದ್ಗುರು ಎನ್ನ ಕರಸ್ಥಲಕ್ಕೆ ಇನ್ನು ನಾನು ಬದುಕಿದನ್ನು ನಾ ಬಯಸುವ ಬಯಕೆ ಕೈಸಾರಿತಿಂದು ಕೂಡಲ ಸಂಗಮ ದೇವ. ಕಾರಣಿಕ ಪುರುಷ ಬಸವಣ್ಣನವರು ಅಪೂರ್ವ ಕನಸು ನನಸಾಗಿದೆ. ಕಾಣಬಾರದ ವಸ್ತು ಕೈಗೆ ಸಾರಿತ್ತಯ್ಯ, ಆನಂದದಿಂದ ಹಾಡುವೆ ಹಾಡುವೆನಯ್ಯ, ಎನ್ನ ಕಣ್ಣ ತುಂಬಿ ನೋಡುವೆ, ಎನ್ನ ಮನವೊಲದು ಭಕ್ತಿಯ ಮಾಡುವೆ ಕೂಡಲ ಸಂಗಮದೇವಾ ನಿನಗೆ. ಚಿನ್ಮಯ ಚಿತ್ ಪ್ರಕಾಶದ ಪರಮಾತ್ಮನು ಹೃದಯ ಕಮಲದಲ್ಲಿ ಬೆಳಗಿ ತೋರುವ ಪರಂಜ್ಯೋತಿ ಆತ್ಮವು ಎರಡೂ ಸಾಕಾರಗೊಂಡು ಕರಸ್ಥಲಕ್ಕೆ ಬಂದಿರುವುದು ಅವರನ್ನು ಹರ್ಷ ಪುಳಕಿತರನ್ನಾಗಿ ಮಾಡಿದೆ. ಚಿನ್ಮಯ ಚಿತ್ ಪ್ರಕಾಶ ಚಿದಾನಂದ ಲಿಂಗವೇ ಎನ್ನ ಹೃದಯ ಕಮಲದಲ್ಲಿ ಬೆಳಗಿ ತೋರುವ ಪರಂಜ್ಯೋತಿ ಎನ್ನ ಕರಸ್ಥಲಕ್ಕೆ ಅನುವಾದ ಧರ್ಮಿ, ಎನ್ನ ಕಂಗಳ ಕೊನೆಯಲ್ಲಿ ಮೂರ್ತಿಗೊಂಡಿತ್ತಯ್ಯ ಇಲ್ಲಿ ಕೂಡಲ ಸಂಗಮ ದೇವಯ್ಯ ಎಂದು ಅಂಗೈಯಲ್ಲಿರಿಸಿ ದಿಟ್ಟಿಸಿ ನೋಡಿ ಆನಂದಿಸುತ್ತಾರೆ. ಬಸವಣ್ಣನವರ ಆಸೆ ಇಂದು ನಿನ್ನೆಯದಲ್ಲ, ಬಾಲ್ಯದಿಂದಲೂ ರೂಪುಗೊಂಡದ್ದು, 12 ವರ್ಷಗಳ ಹಿಂದೆ ಮೂಡಿ ನಿಂತದ್ದು, ಬೆಳೆದು ಸರ್ವಾಂಗವನ್ನು ವ್ಯಾಪಿಸಿದ್ದು ಇದೀಗ ತೃಪ್ತಿಗೊಂಡಿದೆ.
12 ವರ್ಷ ಬೇಕಾಗಿದೆ ಒಂದು ಸಕ್ಸಸ್ ಮಾಡಬೇಕು. ಎನ್ನ ಗಂಡ ಬರಬೇಕೆಂದು ಎನ್ನ ಅಂತರಂಗದ ಮನೆಯ ತೆರವು ಮಾಡಿ ಅಷ್ಟದಳೆಂಬ ಓವರಿಯೊಳಗೆ ನಿಜ ನಿವಾಸ ಎಂಬ ಹಾಸಿಗೆ ಹಾಸಿ ಧ್ಯಾನವೆಂಬ ಮೇಲುಗಟ್ಟ ಕಟ್ಟಿ ಜ್ಞಾನವೆಂಬ ದೀಪ ಬೆಳಗಿ ನಿಷ್ಕ್ರಿಯ ಎಂಬ ಉಪಚಾರಗಳ ಹರಹಿಕೊಂಡು ಪಶ್ಚಿಮ ದ್ವಾರವೆಂಬ ಬಾಗಿಲು ತೆರೆದು ಕಂಗಳೇ ಪ್ರಾಣವಾಗಿ ಬರುವ ಹಾರುತ್ತಿದ್ದೇನೆಯ್ಯ. ನಾನು ಬಾರಿನಿಂದ ಉಮಳಿಸಿ ಹಳಿದು ತಾನೇ ಬಂದು ಎನ್ನ ಹೃದಯ ಸಿಂಹಾಸನದ ಮೇಲೆ ಮೂರ್ತಗೊಂಡಡೆ ಎನ್ನ ಬಯಕೆ ಸಹಿವಾಗಿತ್ತು. ಹಿಂದೆ 12 ವರ್ಷದಲ್ಲಿದ್ದ ಚಿಂತೆಯೊಂದು ನಿಶ್ಚಿಂತೆಯಾಯಿತು. ಕೂಡಲ ಸಂಗಮದೇವ ಕೃಪಾಮೂರ್ತಿಯಾದ ಕಾರಣ ನಾನು ಬದುಕಿದೆನು. ಈ ಪ್ರಸಂಗ ಬಹು ಮಹತ್ವದ್ದು. ಬಸವಣ್ಣನವರಿಗೆ ಸಾಕ್ಷಾತ್ಕಾರದ ಅನುಭವ ತಂದುಕೊಟ್ಟಿತು. ಇಷ್ಟಲಿಂಗದ ಕಲ್ಪನೆಯನ್ನು ಗಟ್ಟಿಗೊಳಿಸಿತು. ಬಸವರಸ ಸಂಗನ ಬಸವಣ್ಣನನ್ನಾಗಿ, ಮಂತ್ರಪುರುಷ ಬಸವಲಿಂಗನನ್ನಾಗಿ, ಲಿಂಗಾಯತ ಧರ್ಮ ಸ್ಥಾಪಕರನ್ನಾಗಿ ಮಾಡಿತು. ಜೊತೆಗೆ ಇದು ಬಸವಣ್ಣನವರ ಜೀವನದ ಮಹತ್ವದ ಘಟ್ಟ. ಏಕೆಂದರೆ ಇದೀಗ ದೇವನ ಕರುಣೆಯೇ ತಮಗೆ ಬೆಂಬಲವಾಗಿ, ಲಿಂಗದೇವನ ಧ್ಯಾನವೇ ತಮಗೆ ಸಂಗಡವಾಗಿ ಕ್ರಾಂತಿಯ ಕ್ಷೇತ್ರದಲ್ಲಿ ಕಾಲಿಡಲು ಬಸವಣ್ಣನವರು ಹೊರಡುತ್ತಾರೆ. ಇದು ಮಾನಸಿಕ ಪರಿವರ್ತನೆಯ ಘಟ್ಟವೂ ಹೌದು. ಬಹುದೇವತೋಪಾಸನೆಯಿಂದ ಏಕದೇವತಾ ಉಪಾಸನೆಗೆ ಮೊದಲು ನಿಂತಿತ್ತು. ಮನಕ್ಕೆ ಮನೋಹರವಲ್ಲದ ಗಂಡರು ಮನಕ್ಕೆ ಬಾರರು ಕೇಳವ್ವ ಕೆಡದಿ, ಪನ್ನಗ ಭೂಷಣನಲ್ಲದ ಗಂಡರು ಇನ್ನೆನಗಾಗದ ಮೋರೆ ನೋಡವ್ವ, ಕನ್ಯೆಂದಿನ ಕೂಟ ಚಿಕ್ಕಂದಿನ ಬಾಳುವೆ ನಿಮ್ಮಾಣೆಯ ಕೂಡಲ ಸಂಗಮ ದೇವ ಎಂದು ಶಿವನಲ್ಲದೆ ಅನ್ಯ ದೈವವನ್ನು ತಿರಸ್ಕರಿಸಿದರು. ಇದೀಗ ಏಕದೇವತಾ ಉಪಾಸನೆಯಿಂದ ವಿಶಾಲ ವ್ಯಾಪ್ತಿಯ ವೈಚಾರಿಕ ಏಕದೇವೋಪಾಸನೆಯಿಂದ ನಿರ್ಗುಣೋಪಾಸನೆಯಿಂದ ಸಾಗುತ್ತಿದ್ದಾರೆ. ದೇವರ ಕೂಡಲ ಸಂಗಮ ಕ್ಷೇತ್ರದಲ್ಲಿ ಗುಡಿಯ ನಾಲ್ಕು ಗೋಡೆಗಳಲ್ಲಿ ಸೀಮಿತವಾಗಿ ಇಲ್ಲ. ಅವನು ಸರ್ವವ್ಯಾಪಿ, ಸರ್ವಶಕ್ತ, ಅಮೂಲ್ಯನ, ಅಪ್ರಮಾಣನ, ಅಗೋಚರ ಲಿಂಗವು, ಆದಿ ಮಧ್ಯ ವಸಾನಗಳಿಲ್ಲದ ಸ್ವತಂತ್ರ ಲಿಂಗವು, ನಿತ್ಯ ನಿರ್ಮಳ ಲಿಂಗವು, ಅಯೋನಿ ಸಂಭವನೀಯ ಕೂಡಲ ಸಂಗಮ ದೇವರು ಎಂಬುದನ್ನು ಅರಿಯುತ್ತಾರೆ. ಭುವನದ ಬೆಳಕಾಗುವಂತೆ ಕಾರ್ಯಗೈಯಲು ಕೂಡಲ ಸಂಗಮದಿಂದ ಹೊರಡುತ್ತಾರೆ. ತಮ್ಮ ಸ್ವತಂತ್ರ ಕೊಡುಗೆಯಾದ ಇಷ್ಟಲಿಂಗದ ಸೂತ್ರವನ್ನು ಹಿಡಿದೇ ಸ್ವತಂತ್ರ ಸಂವಿಧಾನದ ಲಿಂಗಾಯತ ಧರ್ಮ ರೂಪುಗೊಳ್ಳುತ್ತದೆ. ಬಸವಣ್ಣನವರ ಸೈದ್ಧಾಂತಿಕ ಆಲೋಚನೆಗಳೆಲ್ಲ ಕಲ್ಯಾಣದ ಕಾರ್ಯಕ್ಷೇತ್ರವನ್ನು ಅವರು ಪ್ರವೇಶಿಸಿದಾಗ ಪ್ರಾಯೋಗಿಕ ರೂಪ ತಳೆಯತೊಡಗುತ್ತವೆ. ಮಂಗಲ ವೇಳೆಗೆ ಮೊದಲು ಬಂದ ಬಸವಣ್ಣನವರು ಬಲದೇವರಸರ ಪುತ್ರಿಯಾದ ನೀಲಗಂಗಳನ್ನು ಮದುವೆಯಾಗಿ ದಾಂಪತ್ಯ ಜೀವನವನ್ನು ಸ್ವೀಕರಿಸುತ್ತಾರೆ. ಕಾಯಕದಿಂದ ಅರ್ಚಿಸಿದುದನ್ನು ಮಾತ್ರ ಭುಂಜಿಸಬೇಕು ಎಂದು ಸಾರಿ ಕರ್ಣಿಕ ಕಾಯಕವನ್ನು ಸ್ವೀಕರಿಸುತ್ತಾರೆ. ತಮ್ಮ ಸಾಮಾನ್ಯ ಪ್ರತಿಭೆ ಪಾಂಡಿತ್ಯಗಳಿಂದ ದಿನ ದಿನಕ್ಕೂ ಮೇಲೇರುತ್ತಾರೆ. ಯಾರು ಓದಲಿಕ್ಕೆ ಸಾಧ್ಯವಾಗದಿದ್ದ ಪುರಾತನ ಸ್ವರ್ಣಪತ್ರವನ್ನು ಓದಿ ಸಿಂಹಾಸನದ ಅಡಿಯಿಂದ ಅಪಾರ ನಿಧಿಯನ್ನು ತೆಗೆಸಿಕೊಟ್ಟು ಸಿದ್ದರಸ ಮಂತ್ರಿ ನಿಧನದಿಂದ ತೆರವಾಗಿದ್ದ ಅರ್ಥಮಂತ್ರಿ ಸ್ಥಾನವನ್ನು ತುಂಬುತ್ತಾರೆ. ಬಿಜ್ಜಳನ ಆತ್ಮೀಯ ಸ್ನೇಹಿತರು ಮಾರ್ಗದರ್ಶಕರು ಆಗುವ ಮಟ್ಟಕ್ಕೆ ಬಂದ ಬಸವಣ್ಣನವರು ನೀಲಗಂಗಳಲ್ಲಿ ಬಾಲಸಂಗ ಎಂಬ ಮಗನನ್ನು ಪಡೆಯುತ್ತಾರೆ. ಆದರೆ ಕೆಲ ಕಾಲದಲ್ಲಿ ಅವರು ವಿರಕ್ತ ಜೀವನದಲ್ಲಿ ಕಾಲಿಟ್ಟು ತಮ್ಮ ಪತ್ನಿಯನ್ನು ಅಸ್ತ್ರಕ್ಕೆ ಏರಿಸುತ್ತಾರೆ. ಅದನ್ನು ಪೃಥ್ವಿಗಳ ಚೆಲುವಿಯಾದ ನೀಲಮ್ಮ ತಾಯಿಯವರು ಹೀಗೆ ಹೇಳುತ್ತಾರೆ: ಮಡದಿ ಎನ್ನಲಾಗದು ಬಸವಂಗೆನನ್ನು, ಪುರುಷನೆನ್ನಲಾಗದು ಬಸವನೆನಿಗೆ, ಉಭಯ ಕೊಳವ ಹರಿದು ಬಸವಂಗೆ ಶಿಶುವನಾದೆನು, ಬಸವನೆನ್ನ ಶಿಶುವಾದನು. ಪ್ರಮಥರು ಪುರಾತನರು ಸಾಕ್ಷಿಯಾಗಿ ಸಂಘ ಎರಿಕಿದ ದಿವ್ಯವು ಮೀರಿ ಬಸವನಳಾನು ಅಡಗಿದೆ. ಹೀಗೆ ಪತಿ ಪತ್ನಿಯರೆಂಬ ಬಾಂಧವ್ಯ ಹರಿದು ತಾಯಿ ಮಗಳು ತಂದೆ ಮಗ ಎಂಬಂತಹ ಸಂಬಂಧ ಒಳಪಟ್ಟಿದ್ದು ಅದನ್ನರಿತೆ ಅಲ್ಲಮ ಪ್ರಭುಗಳು ಬಸವಣ್ಣನವರನ್ನು ಪರಮ ವಿರಕ್ತರು ಎಂಬುದಾಗಿ ಸ್ತುತಿ ಮಾಡುತ್ತಿದ್ದಾರೆ. ಸಣ್ಣ ಕಣ್ಣು ವ್ರತಿಯಾದ ಬಸವಣ್ಣ ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ ಬ್ರಹ್ಮಚಾರಿಯಾಗಿ ಭವಗೆಟ್ಟ ಬಸವಣ್ಣ ಗುಹೇಶ್ವರ ಲಿಂಗದಲ್ಲಿ ಅಖಂಡ ಬ್ರಹ್ಮಚಾರಿ ಬಸವಣ್ಣನೊಬ್ಬನೇ. ವಿಷಯಾಸಕ್ತನಾದ ಚಾಲುಕ್ಯ ತೈಲಪನು ರಾಜ್ಯ ನಿರ್ವಹಣೆಯಲ್ಲಿ ನಿರಾಸಕ್ತನಾದಾಗ ರಾಜ್ಯಭಾರವನ್ನು ವಹಿಸಿಕೊಳ್ಳಲು ರಾಜಧಾನಿ ಕಲ್ಯಾಣಕ್ಕೆ ಬಿಜ್ಜಳ ಬರುವಾಗ ಬಸವಣ್ಣನವರು ಮಂಗಳವೇಡಿಯಿಂದ ಕಲ್ಯಾಣಕ್ಕೆ ಬರುತ್ತಾರೆ. ಅವರ ಕಾರ್ಯಕ್ಷೇತ್ರ ವಿಸ್ತಾರವಾಗುತ್ತದೆ. ಸಮಾಜದಲ್ಲಿ ಧಾರ್ಮಿಕ, ನೈತಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ಮೌಲ್ಯಗಳನ್ನೊಳಗೊಂಡ ಸಂವಿಧಾನವಾಗಿ ವಚನ ಸಾಹಿತ್ಯ ಆವಿರ್ಭವಿಸಿತು. ಈ ತತ್ವಗಳನ್ನು ಅನುಷ್ಠಾನಿಸಲು ಮತ್ತು ಧರ್ಮ ಪ್ರಸಾರದ ಮಹತ್ತರ ಕಾರ್ಯ ಮಾಡಲು ಅನುಭವ ಮಂಟಪವನ್ನು ನಿರ್ಮಿಸುತ್ತಾರೆ. ಜ್ಞಾನಶಕ್ತಿಯಾಗಿ ನೀಲಾಂಬಿಕೆ, ಕ್ರಿಯಾಶಕ್ತಿಯಾಗಿ ಅಕ್ಕನಾಗಲಾಂಬಿಕೆ ಬಸವಣ್ಣನವರ ಸಹಾಯಕ ಶಕ್ತಿಗಳಾಗಿ ನಿಲ್ಲುತ್ತಾರೆ. ಧರ್ಮದ ಕಡೆಗೆ ಜನ ಬಂದಾಗ ಧರ್ಮವನ್ನೇ ಜನರ ಕಡೆಗೆ ಒಯ್ಯಬೇಕೆಂಬ ಆಸೆ ಹೊತ್ತು ಬಸವಣ್ಣನವರು ಧರ್ಮಗಂಗೆಯನ್ನು ಜನಸಾಮಾನ್ಯರ ಮನೆ ಮನೆಗಳ ಬಾಗಿಲಿಗೆ ಒಯ್ಯುತ್ತಾರೆ. ಎಲ್ಲರೂ ಧರ್ಮ ಸಂಸ್ಕಾರ ನೀಡುತ್ತಾರೆ. ಈ ಪರಿವರ್ತನಶೀಲ ಕ್ರಾಂತಿಗೆ ಆಕರ್ಷಿತರಾಗಿ ಜನರು ತಂಡೋಪತಂಡವಾಗಿ ಬರುತ್ತಾರೆ. ಜಂಬುದ್ವೀಪದ ಶಿರೋಭಾಗದಿಂದ ಹಿಡಿದು ಪಾದದವರೆಗಿನ ಭೂಭಾಗದಲ್ಲೆಲ್ಲ ಧರ್ಮಗುರು ಬಸವಣ್ಣನವರು ಖ್ಯಾತಿ ಹರಡಿ ಸತ್ಯದ ಸಾಧಕರು, ಶೋಧಕರು ಕಲ್ಯಾಣದತ್ತ ಧಾವಿಸುತ್ತಾರೆ. ಕಲ್ಯಾಣದ ಈ ಮಹಾನ್ ಕ್ರಾಂತಿಯಲ್ಲಿ ಹೆಗಲಿಣಿಯಾಗಿ ನಿಂತ ಮತ್ತೋರ್ವ ವ್ಯಕ್ತಿ ಅಕ್ಕನಾಗಮ್ಮನ ಮಗ ಚಿನ್ಮಯಿ ಜ್ಞಾನಿ ಚನ್ನಬಸವಣ್ಣನವರು. ವಯಸ್ಸಿಗೆ ಮೀರಿದ ಜ್ಞಾನ ಅನುಭವಗಳನ್ನು ಪಡೆದ ಬಸವ ಧರ್ಮವನ್ನು ಮೈಗೂಡಿಸಿಕೊಂಡು ಬೆಳೆದ ಚೇತನ, ಧರ್ಮ ಗುರುವಿನ ಕರಕಮಲದಲ್ಲಿ ಜನ್ಮಿಸಿದ ಕಾರುಣ್ಯ ಶಿಶು. ಹಿಂದೆ ಹುಟ್ಟಿದ ಕೂಸಿಗೆ ಹಿಂದೆ ಯೌವನವಾಯಿತು ಎಂಬ ತೀವ್ರತೆಯ ಸಾಧನೆ ಅವರದು. ಅನುಭವ ಮಂಟಪದ ಪ್ರಗತಿ, ಜನರ ಪರಿವರ್ತನೆ, ಬಸವಣ್ಣನವರ ಕೀರ್ತಿ ಮುಂತಾದವನ್ನು ಸಹಿಸದ ಕೊಂಡಿ ಮಂಚಣ್ಣ, ನಾರಾಯಣ ಕ್ರಮಿತ ಮುಂತಾದವರು ಬಸವಣ್ಣನವರು ತಮ್ಮ ಭಕ್ತರಿಗೆ ಭಂಡಾರವನ್ನು ಸೂರೆ ಮಾಡುತ್ತಿದ್ದಾರೆಂಬ ಆರೋಪ ಹೊರಿಸಿ ಬಿಜ್ಜಳನ ಮನಸ್ಸನ್ನು ಕಲಕಿದರು. ಆದರೆ ಧರ್ಮ ಪಿತರು ಲೆಕ್ಕಪತ್ರಗಳನ್ನು ಆಗಿಂದಾಗಲೇ ಮಂಡಿಸಿ ಭಂಡಾರವು ದುರುಪಯೋಗವಾಗಲಿಲ್ಲ ಮಾತ್ರವಲ್ಲ, ಹಿಂದಿನ ಎಲ್ಲಾ ಸಚಿವರ ಕಾಲಕ್ಕಿಂತಲೂ ಇಮ್ಮಡಿ ಮುಮ್ಮಡಿ ಆದಾಯವು ಬೊಕ್ಕಸಕ್ಕೆ ಬರುತ್ತಿದೆ ಎಂಬುದನ್ನು ತೋರಿಸಿದರು. ಬಸವ ಧರ್ಮಾನುಯಾಯಿಗಳು ಪ್ರಾಮಾಣಿಕ ಕಾಯಕ ಜೀವಿಗಳು, ಉಚಿತವಾಗಿ ಕೊಟ್ಟನ್ನು ತೆಗೆದುಕೊಳ್ಳುವವರಲ್ಲ, ಕಾಯಕದಿಂದ ಬಂದುದನ್ನಷ್ಟೇ ಪೂಜಿಸುವವರು ಎಂಬುದನ್ನು ಮನಗಾಣಿಸಿದರು. ಬಿಜ್ಜಳನು ತನ್ನ ಸಂಶಯಕ್ಕೆ ಪಶ್ಚಾತ್ತಾಪ ಪಟ್ಟ ಬಸವಣ್ಣನವರ ಕಾರ್ಯದಕ್ಷತೆ, ಯೋಜನಾ ಚತುರತೆ, ಮುತ್ಸದ್ದಿತನಕ್ಕೆ ಬೆರಗಾದ. ಇಂತಹ ನಿಸ್ವಾರ್ಥಿ ಕೈಯಲ್ಲಿ ರಾಜ್ಯ ಲಕ್ಷ್ಮಿ ಸುರಕ್ಷಿತವೆಂದು ಬಗೆದು ಬಲದೇವ ಮಂತ್ರಿಗಳ ನಿಧನದಿಂದ ತೆರವಾಗಿದ್ದ ಪ್ರಧಾನಿಯ ಸ್ಥಾನವನ್ನು ಬಸವಣ್ಣನವರಿಗೆ ವಹಿಸಿಕೊಟ್ಟರು. ಹೀಗೆ ಕೊಂಡಿ ಮಂಚಣ್ಣ ಮುಂತಾದವರು ಹೊರಿಸಿದ ಆರೋಪದ ಹಾವು ಲಿಂಗದೇವನ ಕರುಣೆಯಿಂದ ಧರ್ಮಪಿತ ಬಸವಣ್ಣನವರಿಗೆ ಕೀರ್ತಿಯ ಹೂವಾಯಿತು. ಹೊನ್ನಿನೊಳಗೆ ಒಂದು ವರಿಗೆ, ವಸ್ತ್ರದೊಳಗೆ ಒಂದು ಎಳೆಯ, ಅನ್ನದೊಳಗೆ ಒಂದು ಅಗಳ ನಾಳೆಗಿರಲಿ ಎಂದು ಸಂಗ್ರಹಿಸುವುದಿಲ್ಲ. ಹೊತ್ತಾರಿಯಿತು ಎನ್ನ ಸುಖಕ್ಕೆ, ಮಡದಿ ಮಕ್ಕಳ ಸುಖಕ್ಕೆ ಕುರಿಯದೆ ಪ್ರಜೆಗಳ ಹಿತಚಿಂತನೆ ಮಾಡುವೆ ಎಂಬ ಪ್ರತಿಜ್ಞೆ ಹೊತ್ತು ಬಯಸದೆ ತಾನಾಗಿ ಬಂದದ್ದು ಪರಮಾತ್ಮನ ಪ್ರಸಾದವೆಂದು ಸೇವಾ ಕೈಂಕರ್ಯ ಭಾವದಿಂದ ಸ್ವೀಕರಿಸಿ ಮಹಾಮಂತ್ರಿಯಾದರು. ಬಿಜ್ಜಳನು ಸಂಭ್ರಮದಿಂದ ಮೆರವಣಿಗೆ ಮಾಡಿ ಸಮಸ್ತ ಪರಿವಾರ ಸಿಬ್ಬಂದಿಯೊಡನೆ ಬಸವಣ್ಣನವರನ್ನು ಮಹಾಮನೆಗೆ ಬೀಳ್ಕೊಟ್ಟಾಗ ಜನರು ಆ ಮಹಾಪುರುಷನ ದರ್ಶನದಿಂದ ಆನಂದ ತುಂದಿಲರಾದರು. ಮಹಾಮುನಿಗಳಿಗೆ ಆರತಿ ಬೆಳಗಿ ಸ್ವಾಗತಿಸಿ ಅಕ್ಕನಾಗಮ್ಮ ಆನಂದದಿಂದ ಧರ್ಮಗುರುವಿನ ಪ್ರತಿಭೆ ಕೊಂಡಾಡುವಳು. ಆಗ ಬಸವಣ್ಣನವರು ವಿನಯದಿಂದ ಹೇಳುವರು, ಇದೆಲ್ಲ ದೇವನಿಗೆ ಒಲಿದು ಇತ್ತುದು, ಅವನ ಒಲುಮೆಯಿಂದ ಕೊರಡು ಕೊನರುವುದು, ಬರಡು ಹಯನಾಗುವುದು, ಮಾಡಿದೆ ಪಡೆದೆ ಎನ್ನಲು ನಾನು ಬಸವಣ್ಣನವರು ಆದರ್ಶ ಮುತ್ಸದ್ದಿಯಾಗಿ ಬಾಳಿದರು. ಉತ್ತಮ ಸ್ಥಿತಿಗೇರಿ ಉನ್ನತ ಅಧಿಕಾರದಲ್ಲಿದ್ದಾಗ ಬಂಧು ಬಳಗದವರು ಏನಾದರೂ ಸ್ವಾರ್ಥ ಸಾಧಿಸಲು ಬಂದರೆ, ನಂಟರಿಷ್ಟರು ಬಂದರೆ ಸಮಯವಿಲ್ಲ ಎನ್ನಿ, ಒಡೆಯರಾದ ಪ್ರಜೆಗಳು ಬಂದರೆ ಗುಡಿ ತೋರಣವ ಕಟ್ಟಿ ಸ್ವಾಗತವ ಮಾಡಿ ಎನ್ನುತ್ತಿದ್ದರು. ಜಾತಿಯಿಂದ ಯಾರು ನನ್ನವರೆಲ್ಲ, ರಕ್ತ ಸಂಬಂಧದಿಂದಲೂ ನನ್ನವರೆಲ್ಲ, ಲಿಂಗಪಥದಲ್ಲಿ ನಡೆಯುವವರಷ್ಟೇ ನನ್ನವರೇ ಎನ್ನುತ್ತಿದ್ದರು. ಅನುಭಾವಿಗಳು, ಯೋಗಿಗಳು, ಪ್ರಜೆಗಳು ಅವರ ಪ್ರಾಣವಾಗಿ ಜಂಗಮ ಪ್ರಾಣಿ ಎನಿಸಿಕೊಂಡರು. ಶ್ರೇಷ್ಠ ಅರ್ಥಶಾಸ್ತ್ರಜ್ಞರಾಗಿ ಕಾಯಕದ ಹಾಲಿನ ಹೊಳೆಯಲ್ಲಿ ದಾಸೋಹದ ತೆಪ್ಪ ತೇಲುವಂತಹ ಸಮೃದ್ಧಿ ಸಾಧಿಸಿದರು. ಜಾತಿ ವರ್ಣ ವರ್ಗ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯವನ್ನು ಕಟ್ಟುವುದರಲ್ಲಿ ಯಶಸ್ವಿಯಾದರು. ಬೇಡುವವರೇ ಇಲ್ಲದೆ ಎಲ್ಲರೂ ನೀಡಲು ಉತ್ಸುಕರು ಸಮರ್ಥವಾದ ಸಮಾಜವನ್ನು ಕಟ್ಟಿದರು. ಧಾರ್ಮಿಕ ಸಂಸ್ಕಾರವು ಎಲ್ಲ ವರ್ಗದವರಿಗೂ, ಪಂಚಮ ವರ್ಣದವರೆನ್ನಿಸಿಕೊಂಡ ಅಸ್ಪೃಶ್ಯರಿಗೂ, ಪತಿತರೆನ್ನಿಸಿಕೊಂಡ ವೇಶ್ಯರಿಗೂ ಲಭ್ಯವಾಗುವಂತೆ ಮಾಡಿ ಅವರೆಲ್ಲರನ್ನು ಇಂಬಿಟ್ಟುಕೊಂಡು ಅರಿವಿನ ಮಹಂತರನ್ನಾಗಿ ಮಾಡಿದರು. ಹೀಗಾಗಿ ಬಸವನಾಮವು ಮಂತ್ರವಾಯಿತು. ಬಸವನ ದಿವ್ಯ ಮೂರ್ತಿ ಎಲ್ಲರೂ ಹೃದಯ ಸಿಂಹಾಸನದಲ್ಲಿ ಪ್ರತಿಷ್ಠಾಪನೆಗೊಂಡಿತು. ಬಸವಣ್ಣನವರ ನುಡಿದುದು ಶಾಸ್ತ್ರವಾಯಿತು, ನಡೆದುದು ಸತ್ಪಥವಾಯಿತು. ಕಲ್ಯಾಣವು ಪ್ರಣತಿಯಾಗಿ, ಭಕ್ತಿರಸವು ತೈಲವಾಗಿ, ಸದಾಚಾರವು ಬತ್ತಿಯಾಗಿ ಬಸವ ಎಂಬ ಜ್ಯೋತಿ ಮುಟ್ಟಲು ದೈವಿ ಪ್ರಕಾಶವು ತೊಡಗಿ ಬೆಳಗತೊಡಗಿತು. ಈ ಪ್ರಕಾಶದಲ್ಲಿ ತಮ್ಮ ಬಾಳಿನ ಹಣತೆಗಳನ್ನು ಹೊತ್ತಿಸಿಕೊಂಡು ಬೆಳಗಲು ಅನೇಕರು ಧಾವಿಸಿದರು. ಜಾತಿಯಿಂದ ಗುರುತ್ವ ಬರದು ಆತ್ಮ ಜ್ಯೋತಿಯಿಂದ ಮಾತ್ರ ಎಂಬುದನ್ನು ಘೋಷಿಸಿ ಬಸವಣ್ಣನವರು ಶೂನ್ಯ ಪೀಠವನ್ನು ಸ್ಥಾಪಿಸಿದರು. ವೀರ ವೈರಾಗ್ಯ ನಿಧಿ ಅಲ್ಲಮ ಪ್ರಭುಗಳು ಪ್ರಥಮ ಶೂನ್ಯ ಪೀಠಾಧಿಕಾರಿಯಾಗಿ ಅನುಭವ ಮಂಟಪದ ಸಚೇತಕ ಶಕ್ತಿಯಾದರು. ಲೋಹ ಚುಂಬಕದಿಂದ ಕಬ್ಬಿಣವು ಆಕರ್ಷಿಸಲ್ಪಡುವಂತೆ ವೀರ ವಿರಾಗಿಣಿ ಅಕ್ಕ ಮಹಾದೇವಿ, ಲಿಂಗಾಂಗ ಯೋಗಿ ಸಿದ್ದರಾಮೇಶ್ವರರು, ಕಾಶ್ಮೀರದ ಮಹಾರಾಜ ಮೋಳಿಗೆ ಮಾರಯ್ಯ, ತತ್ವನಿಷ್ಠರಿ ಮಡಿವಾಳ ಮಾಚಯ್ಯ ಆಕರ್ಷಿಸಲ್ಪಟ್ಟರು. ಅನುಭವ ಮಂಟಪವು ಜ್ಞಾನ ನಿಧಿ ಚನ್ನಬಸವಣ್ಣ, ಕ್ರಿಯಾಶಕ್ತಿ ಅಕ್ಕನಾಗಲಾಂಬಿಕೆ, ಹಡಪದ ಅಪ್ಪಣ್ಣ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಬ್ರಾಹ್ಮಣ ಮಧುವರಸ, ಸಮಗಾರ ಹರಳಯ್ಯ, ಅಂಬಿಗ ಚೌಡಯ್ಯ, ಒಕ್ಕಲಿಗ ಮುತ್ತಣ್ಣ, ದುರ್ಗಾಯಿ ರಾಮಣ್ಣ ಮುಂತಾದ ಅಸಂಖ್ಯಾತ ಜಂಗಮ ಪುಂಗವರಿಂದ ವಿಜೃಂಭಿಸಿತು. ಜಾತಿಗಳು ಮಾನವ ಕಲ್ಪಿತವೇ ವಿನಾ ದೇವ ನಿರ್ಮಿತವಲ್ಲ ಎಂಬುದಾಗಿ ಘೋಷಿಸಿ ಬಸವ ಧರ್ಮವನ್ನು ಸ್ವೀಕಾರ ಮಾಡಿದ ಬ್ರಾಹ್ಮಣ ಮಂತ್ರಿ ಮಧುವರಸರ ಮಗಳ ಮತ್ತು ಸಮಗಾರ ಹರಳಯ್ಯನ ಮಗನ ಮದುವೆಗೆ ಬಸವಣ್ಣನು ಪ್ರೋತ್ಸಾಹ ನೀಡಿದರು. ಬಸವಣ್ಣನವರ ಅಗಾಧ ಯೋಜನೆ ಸಮಾಜದಲ್ಲಿ ತರುತ್ತಿದ್ದ ಅಪೂರ್ವ ಪರಿವರ್ತನೆಗಳನ್ನು ಕಂಡು ಒಳಗೆ ತಳಮಳಿಸುತ್ತಿದ್ದ ಸಂಪ್ರದಾಯವಾದಿಗಳು ಅಂತರ್ಜಾತಿ ವಿವಾಹದ ನೆಪದಲ್ಲಿ ಸಿಡಿದೆದ್ದರು. ಶಾಸ್ತ್ರ ವಿರುದ್ಧವಾದ ವರ್ಣ ಸಂಕರವಿದೆ ಎಂದು ಆರೋಪಿಸಿದರು. ಸ್ವತಂತ್ರ ವಿಚಾರವಾದಿ ಎಲ್ಲದ ಬಿಜ್ಜಳನನ್ನು ಪ್ರಚೋದಿಸಿ ಬಸವಣ್ಣನವರಿಗೆ ಗಡಿಪಾರು ಶಿಕ್ಷೆ ವಿಧಿಸುವಂತೆ ಮಾಡಿದರು. ರಾಜಾಜ್ಞೆಯನ್ನು ಹೊತ್ತ ಬಸವಣ್ಣನವರು ಕಲ್ಯಾಣದ ಗಡಿ ತೊರೆದು ಕೂಡಲ ಸಂಗಮಕ್ಕೆ ಬಂದು ಅಂತರ್ಮುಖಿಗಳಾಗಿ ತಪೋಮಗ್ನರಾದರು. ಅತ್ತ ಕಲ್ಯಾಣದಲ್ಲಿ ಅಂತರ್ಜಾತಿಯ ವಿವಾಹದಲ್ಲಿ.
ಭಾಗವಹಿಸಿದ್ದ ಕಾಯಿ ಮಧುವರಸ ಶೀಲವಂತ ಹರಳಯ್ಯನವರಿಗೆ ಕಣ್ಣು ಕೀಳಿಸುವ ಶಿಕ್ಷೆ ಎಳೆಹುಂಡಿ ಶಿಕ್ಷೆ ಆಯಿತು. ಈ ಕ್ರಾಂತಿಗೆ ಬೆಂಬಲ ನೀಡಿದ ಸಾವಿರಾರು ಶರಣರ ವಧೆಯಾಯಿತು. ಬಿಜ್ಜಳನ ಅನ್ಯಾಯದ ವಿರುದ್ಧ ಸಿಡಿದೆದ್ದ ಚಾಲುಕ್ಯ ಸಾಮಂತರಾದ ಜಗದೇವ ಮಲ್ಲಣ್ಣ ಬೊಮ್ಮಣ್ಣರಿಂದ ಬಿಜ್ಜಳನ ವಧೆಯಾಯಿತು. ಅಂದು ನಳನಾಮ ಸಂವತ್ಸರದ ಶ್ರಾವಣ ಶುದ್ಧ ಪಂಚಮಿ ಕೂಡಲ ಸಂಗಮ ಕ್ಷೇತ್ರದಲ್ಲಿ ತಮ್ಮ ಕಲ್ಲಿನ ಗವಿಯಲ್ಲಿ ಬಸವಣ್ಣನವರು ಇಷ್ಟಲಿಂಗ ಪೂಜೆ ತ್ರಾಟಕ ಯೋಗದಲ್ಲಿ ತಲ್ಲೀನರಾಗಿದ್ದಾರೆ. ಅವರಿಗೊಂದು ದಿವ್ಯವಾಣಿ ಕೇಳಿ ಬರುತ್ತದೆ. ಬಸವಣ್ಣ, ನೀನು ಮರ್ತ್ಯಕ್ಕೆ ಬಂದ ಮಣಿಯ ಪೂರೈಸಿತು, ಇನ್ನು ನೀನು ನನ್ನಲ್ಲಿ ಒಂದಾಗು. ಈ ವಾಣಿಯನ್ನು ಕೇಳಿ ಅತ್ಯಂತ ಹರ್ಷಿತರಾಗುವರು. ತಮ್ಮ ಬದುಕಿನ ಸಿಂಹಾವಲೋಕನವನ್ನು ಮಾಡಿಕೊಂಡಾಗ ಸಂತೃಪ್ತಿಯ ಅಲೆ ಮುಖದ ಮೇಲೆ ಹಾಯುತ್ತದೆ. ಆಗ ಅವರು ತಮ್ಮ ಬಾಳಿಗ ನಿಷ್ಪತ್ತಿಯ ಹಣ್ಣು ದೇವರಿಗೆ ಸಲ್ಲಬೇಕಾದುದು ಎಂದು ಅರಿಯುವರು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವನ್ನು ಸುರಿ, ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತಾನು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ ಎಂದು ಪ್ರಸನ್ನ ಭಾವದಿಂದ ಹಾಡುವರು. ಅಯ್ಯ, ಹಿಂದೆ ಯಾನು ಮಾಡಿದ ಮರ ಹಿಂದೆ ಬಂದಿನಿ ಭವದಲ್ಲಿ, ನಿಮ್ಮ ಲೀಲೆ ನಿಮ್ಮ ವಿನೋದ ಸೂತ್ರದಿಂದ ಲಕ್ಷದ ಮೇಲೆ 96,000 ಗೀತಗಳ ಆಡಿ ಹಾಡಿ ಆ ದಾಸೋಹವೆಂಬ ಮಹಾಗಣ ಸಂಕುಲದನ್ನಿರಿಸಿ ನಿಮ್ಮ ಭಕ್ತಿಯ ಗಣವ ನೀವೇ ಮೆರೆಯಿರಿ ಎಂದು ಪರವಾದಿ ಬಿಜ್ಜಳನ ತಂದೊಡ್ಡಿ ಎನ್ನನು ಅವನೊಡನೆ ಏರಿ 360 ಸಪ್ತ ಪ್ರಾಣವನ್ನೆತ್ತಿಸಿ 36 ಕೊಂಡಿಯ ಬಗೆಲಿಸಿ 88 ಪವಾಡಗಳ ಕೊಂಡಾಡಿ ಮರ್ತ್ಯಲೋಕದ ಮಹಾಗಣಗಳ ಒಕ್ಕುದ ನಿಕ್ಕಿ ಎನ್ನ ಸಲಹಿದಿರಿ. ನಿಮ್ಮ ಮಹಾಗಣಗಳು ಮೆಚ್ಚಿ ಎನ್ನ ಸೂತಕವ ತೊಡೆದರು. ಪ್ರಭುದೇವರ ಕರುಣದಿಂದ ಪ್ರಾಣಲಿಂಗ ಸಂಬಂಧ ಸಯವಾಯಿತು. ನೀವು ಕಳಿಸಿದ ಬೆಸಲು ಸಂದಿತ್ತು, ಇನ್ನು ಕೂಡಿಕೊಳ್ಳ ಕೂಡಲ ಸಂಗಮ ದೇವ. ತಮ್ಮ ಕಾರುಣಿಕ ಹುಟ್ಟು, ವೈಚಾರಿಕ ಬಾಲ್ಯ, ಮನೆಯಿಂದ ನಿರ್ಗಮನ, ಕೂಡಲ ಸಂಗಮಕ್ಕೆ ಆಗಮನ, ಗುರುಕುಲವಾಸ, ದೇವಾನುಗ್ರಹ, ಕಲ್ಯಾಣಕ್ಕೆ ಆಗಮನ, ರಾಜಕೀಯ ಕ್ಷೇತ್ರದಲ್ಲಿ ತ್ವರಿತ ಪ್ರಗತಿ, ಧಾರ್ಮಿಕ ಆಂದೋಲನ, ದೀನ ದಲಿತರ ಸುಧಾರಣೆ, ಅನುಭವ ಮಂಟಪ ನಿರ್ಮಾಣ, ಶರಣ ಸಮೂಹದಲ್ಲಿ ಸಂಗಮ, ಜಾತ್ಯತೀತ ಸಮಾಜ ರಚನೆ ಎಲ್ಲ ಚಿತ್ತಪಟಲದ ಮೇಲೆ ಹಾಯ್ದು ಸಂತೃಪ್ತಿ ಎನಿಸುವುದು. ಒಂದು ವಿಶೇಷ ಮಳೆಯ ಹೊತ್ತು ದೈವಿ ಕಾರುಣ್ಯ ಧರಿಸಿ ದೇವನ ಮನಸ್ಸು ಸಂತೋಷಗೊಳ್ಳುವಂತೆ ತಮ್ಮ ಅಂತರಾತ್ಮ ಮೆಚ್ಚುವಂತೆ ಬಾಳಿಲಾಗಿದೆ. ಇನ್ನು ದೇವನ ಕರೆಯಂತೆ ಅವನಲ್ಲಿ ಲೀನವಾಗುವುದು ಎಂದು ಸಂಕಲ್ಪಿಸುವರು. ತಮ್ಮ ಕುಂಡಲಿನಿ ಶಕ್ತಿಯನ್ನು ಆಧಾರ ಚಕ್ರದಿಂದ ಮೇಲೆತ್ತುವರು. ಆತ್ಮಚೇತನದ ವಿಶೇಷ ಬೆಳಕು ನಾಭಿ ಚಕ್ರದಿಂದ ಮೇಲೇರುತ್ತದೆ. ಹೃದಯ ಭಾಗದಲ್ಲಿ ಕ್ಷಣಕಾಲ ನಿಲ್ಲುತ್ತದೆ, ಪುನಃ ಆರೋಹಣವಾಗುತ್ತದೆ. ಬಸವಣ್ಣನವರ ಮುಖವು ದೇದೀಪ್ಯಮಾನವಾಗಿ ಬೆಳಗುವುದು. ಕಾಯ ಜೀವಗಳ ಹೊಲಿಗೆಯನ್ನು ಬಿಚ್ಚಿ, ಕಾಯ ಜೀವಗಳ ಹೊಲಿಗೆಯನ್ನು ಬಿಚ್ಚಿ ಇಚ್ಛಾಮಣಿಗಳಾಗಿದ್ದ ಅವರು ತಮ್ಮ ದೇಹದಿಂದ ಆತ್ಮವನ್ನು ಬೇರ್ಪಡಿಸಿ ಪರಮಾತ್ಮ ಚೈತನ್ಯದಲ್ಲಿ ಲಯಗೊಳಿಸಿದರು. ಆಗ ಮೇಲಿನಿಂದ ಒಂದು ಬೃಹತ್ ಬೆಳಕು ಇಳಿದು ಆ ಚಿಕ್ಕ ಜ್ಯೋತಿಯನ್ನು ಅಡಗಿಸಿಕೊಳ್ಳುತ್ತದೆ. ಅರ್ಥಾತ್ ಪರಮಾತ್ಮ ಪರಂ ಜ್ಯೋತಿಯಲ್ಲಿ ಬಸವ ಚೈತನ್ಯದ ಚಿಜ್ಯೋತಿ ವಿಲೀನಗೊಳ್ಳುತ್ತದೆ. ಹೀಗೆ ಬಸವಣ್ಣನವರು ಬಯಲಿನಲ್ಲಿ ಬಯಲಾದರು.
ಮರ್ತ್ಯದ ಬಾಳ್ವೆಗೆ ಮಂಗಲವನ್ನು ಹಾಡಿದರು. ಅವರು ಇಳೆಯನ್ನಗಲಿದ ನೂರಾರು ವರ್ಷಗಳಿಂದಲೂ ಆ ದಿನವು ಬಸವ ಪಂಚಮಿ ಎಂದು ಖ್ಯಾತಿವೆತ್ತಿದೆ. ಶಾರೀರಿಕವಾಗಿ ಬಸವಣ್ಣನವರು ಅಗಲಿದ್ದರು ಶರಣರ ಹೃದಯ ಕಮಲದಲ್ಲಿ ಪರಮ ಪ್ರಕಾಶವಾಗಿ ಬೆಳಗುತ್ತಲಿದ್ದಾರೆ. ಅಂತೆಯೇ ಜನಪದವು ಬಸವಣ್ಣನವರನ್ನ ಹೀಗೆ ಕೊಂಡಾಡುತ್ತದೆ. ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ ಚೆಲ್ಲಿದನು ತಂದು ಶಿವ ಬೆಳಕ, ಚೆಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಹಾಡುವುದು. ಒತ್ತಿ ಬಿತ್ತುವ ಮಂತ್ರ ಬಿತ್ತಿ ಬೆಳೆಯುವ ಮಂತ್ರ ಸತ್ಯ ಶಿವ ಮಂತ್ರ ನಿನ್ನೆಸರು, ಸತ್ಯ ಶಿವ ಮಂತ್ರ ನಿನ್ನೆಸರು ಬಸವಯ್ಯ ಮರ್ತ್ಯದೊಳು ಮಂತ್ರ ಜೀವನಕ್ಕೆ, ಮರ್ತ್ಯದೊಳು ಮಂತ್ರ ಜೀವನಕ್ಕೆ, ಮರ್ತ್ಯದೊಳು ಮಂತ್ರ ಜೀವನಕ್ಕೆ.